Puttagowri Maduve serial ಮೂಲಕ ಮನೆ ಮಾತಾಗಿರುವ ನಟಿ ರಂಜನಿ ರಾಘವನ್. ನಟಿ ಮಾತ್ರವಲ್ಲದೆ ಬರಹಗಾರ್ತಿ, ನಿರ್ದೇಶಕಿಯಾಗಿಯೂ ಇವರದ್ದು ಎತ್ತಿದ ಕೈ. ಬಳಿಕ ಪೌರ್ಣಮಿ ಎಂಬ ಮಲಯಾಳಂ ಸೀರಿಯಲ್ನಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡವರು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಪ್ರಸಾರಗೊಂಡ ಇಷ್ಟದೇವತೆ ಎಂಬ ಧಾರಾವಾಹಿಯಲ್ಲಿ ನಟಿಸಿರುವುದು ಮಾತ್ರವಲ್ಲದೆ ತಾವೇ ಕತೆ ಬರೆದು ಕ್ರಿಯೇಟಿವ್ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸಿದರು. ಆ ಬಳಿಕ ಎಲ್ಲರ ಮನಸ್ಸನ್ನು ಗೆದ್ದದ್ದು ಇವರು ನಟಿಸಿದ ಕನ್ನಡತಿ ಎಂಬ ಸೀರಿಯಲ್. ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ನೀಡಿದ ಈ ಸೀರಿಯಲ್ ಬಹಳ ಹಿಟ್ ಆಗಿ ರಂಜಿನಿ ಮನೆಮಾತಾದರು. ಕಿರುತೆರೆಯಲ್ಲಿ ಬೇಡಿಕೆ ಕುದುರಿಸಿಕೊಳ್ಳುತ್ತಿರುವ ನಡುವೆಯೇ ರಂಜಿನಿ ಸ್ಯಾಂಡಲ್ವುಡ್ಗೂ ಎಂಟ್ರಿ ಕೊಟ್ಟರು. ಎರಡು ಸಾವಿರ ಹದಿನೇಳರಲ್ಲಿ ರಾಜಹಂಸ ಎಂಬ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದರು. ನಂತರ ಪುಣ್ಯ, ಕ್ಷಮಿಸಿ, ನಿಮ್ಮ ಖಾತೆಯಲ್ಲಿ ಹಣವಿಲ್ಲ, ನೈಟ್ ಕರ್ಫ್ಯೂ ಸೇರಿದಂತೆ ಕೆಲ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಉತ್ತಮ ಬರಹಗಾರ್ತಿಯೂ ಹೌದು. ಕತೆ ಡಬ್ಬಿ ಎಂಬ ಪುಸ್ತಕ ಬರೆದು ಸಾಹಿತ್ಯಾಸಕ್ತರ ಗಮನ ಸೆಳೆದರು. ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಸ್ವೈಪ್ ಅಪ್ ಎಂಬ ಇನ್ನೊಂದು ಪುಸ್ತಕವನ್ನು ಬಿಡುಗಡೆ ಕೂಡ ಮಾಡಿದ್ದಾರೆ. ಸದ್ಯ ಕಿರುತೆರೆ, ಹಿರಿತೆರೆ ಜೊತೆಗೆ ಸಾಹಿತ್ಯದಲ್ಲಿಯೂ ಆಕ್ಟಿವ್ ಆಗಿರುವ ರಜನಿ ಅವರು ಇದೀಗ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಒಳ್ಳೆ ಕಾಲ ಬಂದೈತೆ ಕಣ್ಲಾ ಎನ್ನುವ ಶೀರ್ಷಿಕೆಯಡಿ ಪುಟ್ಟ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಇದಕ್ಕೆ ಅಮೃತಧಾರೆ ಸೀರಿಯಲ್ನಲ್ಲಿ ನಟಿಸುತ್ತಿರೋ ಸಾರಾ ಅಣ್ಣಯ್ಯ ಸೇರಿದಂತೆ ಹಲವಾರು ಮಂದಿ ಕಮೆಂಟ್ ಮಾಡಿದ್ದು ಒಂದು ನೂರು ಪರ್ಸೆಂಟ್ ನಿಜವಾದ ಮಾತು ಎನ್ನುತ್ತಿದ್ದಾರೆ. ಇನ್ನು ರಜನಿ ಅವರು ಬರೆದಿರುವುದು ಅವರ ಮಾತಿನಲ್ಲಿಯೇ ಹೇಳುವುದಾದರೆ, ಕಾಲ ಕೆಟ್ಟು ಹೋಯಿತು, ಜನ ಕೆಟ್ಟು ಹೋಗಿದ್ದಾರೆ ಅನ್ನೋ ಮಾತುಗಳು ಫೇಮಸ್ ಆಗಿರೋ ಟೈಮ್ನಲ್ಲಿ ನನಗನ್ನಿಸ್ತಿರೋದು ಒಳ್ಳೆ ಕಾಲ ಬಂದೆ. ಮನುಷ್ಯ ಇದುವರೆಗೂ ಬದುಕಿದ್ದಕ್ಕಿಂತ ಅತ್ಯಂತ ಕಂಫರ್ಟಬಲ್ ಕಾಲದಲ್ಲಿ ನಾವು ಬದುಕಿದ್ದೇವೆ ಅಂತ ನಂಬಲು ಶುರು ಮಾಡಿದ್ದೇನೆ. ಏಕೆಂದರೆ ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಗಮನಿಸಿದಾಗ ನಂಬರ್ಗಳನ್ನು ಅಳೆಯಬಹುದು ವಿನಾ ಭಾವನೆಯನ್ನಲ್ಲ. ಗ್ಲಾಸ್ನಲ್ಲಿ ನೀರು ಎಷ್ಟು ಖಾಲಿ ಇದೆ ಅಂತ ನೋಡೋ ಬದಲು ಎಷ್ಟು ತುಂಬಿದೆ ಅಂತ ನೋಡಿದರೆ ಆ ಗ್ರೋತ್ ಅರ್ಥವಾಗುತ್ತದೆ ಎಂದಿದ್ದಾರೆ ನಟಿ. ರಾಜ, ಜಮೀನ್ದಾರ ಹೀಗೆ ಉತ್ತಮ ಸ್ಥಾನದಲ್ಲಿದ್ದು ಸವಲತ್ತುಗಳನ್ನು ಪಡೆದುಕೊಂಡವರನ್ನು ಹೊರತುಪಡಿಸಿದರೆ ಎಂದೆಂದಿಗೂ ಮೆಜಾರಿಟಿ ಇರೋ ಸಾಮಾನ್ಯ ಜನರ ಜೀವನದಲ್ಲಿ ನಗು, ವಿಶ್ವಾಸ, ಜೀವನ ಪ್ರೀತಿ, ಆರೋಗ್ಯ, ಶಿಕ್ಷಣ ಇದಿಷ್ಟು ಇವತ್ತಿನ ಮಟ್ಟಕ್ಕೆ ಹೋಲಿಸಿದರೆ ಹಿಂದೆ ಯಾವ ಕಾಲದಲ್ಲೂ ಸಿದ್ಧಿಸಿರಲಿಲ್ಲ. ಯಾರೋ ಒಬ್ಬ ರಾಜನಿಗೆ ಯುದ್ಧ ಮಾಡಿ ಹುಳುಗಳಂತೆ ಸತ್ತವರೆಷ್ಟೋ, ನಮ್ಮ ಹುಟ್ಟೇ ಒಂದು ಶಾಪ ಎಂದು ತಿಳಿದು ಮೌಢ್ಯದಲ್ಲಿ ಪ್ರಾಣ ಕಳೆದುಕೊಂಡವರೆಷ್ಟೋ, ಹೆಂಗಸರ ಪಾಡಂತೂ ವಿವರಿಸಬೇಕಿಲ್ಲ ಎಂದು ನಟಿ ಹೇಳಿದ್ದಾರೆ. ಅನ್ನ, ಅಕ್ಷರ, ಆರೋಗ್ಯ ಬಹುಪಾಲು ಜನರಿಗೆ ಇಂದು ಸಿಗುವಂತಾಗಿದೆ. ಜಸ್ಟ್ ಐವತ್ತು ವರ್ಷಗಳ ಹಿಂದೆ ತಿರುಗಿ ನೋಡಿದರೆ ಮನರಂಜನೆ ಅನ್ನೋದು ಶ್ರೀಮಂತರ ಸ್ವತ್ತಾಗಿತ್ತು.
ಆ ಲಕ್ಷುರಿ ಇಂದು ಎಲ್ಲರಿಗೂ ಸಿಕ್ಕಿರುವುದು ಸಮಾಜನೆಯ ಸಂಕೇತ. ರೀಲ್ಸ್ನಲ್ಲಿ ಕುಣಿಯುವವರನ್ನು ಕಂಡಾಗ ಜನರಿಗೆ ಲೈಕ್ಸ್, ಫಾಲೋವರ್ಸ್ ಹುಚ್ಚು ಹಿಡಿದಿದೆ ಅನ್ನುವವರ ಮಧ್ಯೆ ನನ್ನ ಅನ್ಪಾಪ್ಯುಲರ್ ಒಪಿನಿಯನ್ ಏನೆಂದರೆ, ಜಗತ್ತಿನ ಮುಂದೆ ಹಾಡಿ ಕುಣಿಯುವ ಧೈರ್ಯ, ವಿಶ್ವಾಸ ಗುಡಿಸಿಲಿನಲ್ಲಿ ಒಲೆ ಮೇಲೆ ಇಟ್ಟ ಅನ್ನ ಬೇಯುವ ಮಧ್ಯೆ ಸಮಯ ಮಾಡಿಕೊಳ್ಳೋ ಗರತಿಯರಿಗೂ ಬಂದಿದೆ. ರೈತನೊಬ್ಬ ಹೊಲದಲ್ಲಿ ತನ್ನ ಹೆಂಡತಿ ಜೊತೆ ನಗುಮುಖದಿಂದ ಹಾಡುತ್ತಾನೆ. ಮಕ್ಕಳು, ಯುವಕರು ಸ್ನೇಹಿತರೊಂದಿಗೆ ಸೇರಿ ತಮಾಷೆ ಮಾಡ್ತಾ ಜಾಲಿಯಾಗಿದ್ದಾರೆ. ರಾಮಾಯಣದಲ್ಲಿ ರಾವಣನ ಆಳ್ವಿಕೆಯಲ್ಲಿದ್ದ ಲಂಕೆಯನ್ನು ಸುಭೀಕ್ಷವಾದ ರಾಜ್ಯ ಅಂತ ಹೇಳುತ್ತಾರೆ. ಲಂಕೆಯನ್ನು ವರ್ಣಿಸುವಾಗ ಅಲ್ಲಿಯ ಜನ ಸಂಗೀತ, ನೃತ್ಯ, ಹಾಸ್ಯ, ನಟನೆಯಲ್ಲಿ ತೊಡಗಿಕೊಂಡಿರೋ ಚಿತ್ರಣ ಕಂಡುಬರುತ್ತದೆ. ನಮ್ಮ ಸಮಾಜವೂ ಹಾಗೇ ಇದೆಯಲ್ಲವೇ? ಇದು ಸುಭೀಕ್ಷದ ಕಾಲವೇ ಅಲ್ಲವೇ? ವೃತ್ತಿಪರತೆ, ಕ್ವಾಲಿಟಿ ಬಯಸುವವರು ಹೇಗಿದ್ದರೂ ಆ ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂದು ಭಾವಿಸುತ್ತಾ ಇವತ್ತಿನ ಸ್ಥಿತಿಗೆ ನಾನು ಥ್ಯಾಂಕ್ಫುಲ್ ಆಗಿದ್ದೇನೆ ಎಂದು ಹೇಳಿದ್ದಾರೆ. ನಟಿ.
ಅನ್ನ, ಅಕ್ಷರ, ಆರೋಗ್ಯ ಬಹುಪಾಲು ಜನರಿಗೆ ಇವತ್ತು ಸಿಗೋಂತಾಗಿದೆ. ಜಸ್ಟ್ ಐವತ್ತು ವರ್ಷದ ಹಿಂದೆ ಮನರಂಜನೆ ಅನ್ನೋದು ಶ್ರೀಮಂತರ ಸ್ವತ್ತಾಗಿತ್ತು. ಆ ಲಕ್ಸುರಿ ಇವತ್ತು ಎಲ್ರಿಗೂ ಸಿಕ್ಕಿರೋದು ಸಮಾನತೆಯ ಸಂಕೇತ. ರೀಲ್ಸ್ನಲ್ಲಿ ಕುಣಿಯೋರ್ನ ಕಂಡಾಗ ಜನರಿಗೆ ಲೈಕ್ಸ್, ಫಾಲೋವರ್ಸ್ ಹುಚ್ಚು ಹಿಡ್ದಿದೆ ಅನ್ನೋರ ಮಧ್ಯೆ ನನ್ನ ಅನ್ಪಾಪ್ಯುಲರ್ ಒಪಿನಿಯನ್ ಏನು ಗೊತ್ತಾ? ಜಗತ್ತಿನ ಮುಂದೆ ಹಾಡಿ ಕುಣಿಯೋ ಧೈರ್ಯ, ವಿಶ್ವಾಸ ಪುಟ್ಟ ಗುಡಿಸಲಲ್ಲಿ ಒಲೆ ಮೇಲೆ ಇಟ್ಟ ಅನ್ನ ಬೇಯೋ ಮಧ್ಯೆ ಸಮಯ ಮಾಡಿಕೊಳ್ಳೋ ಗರತಿಗೂ ಬಂದಿದೆ. ರೈತನೊಬ್ಬ ಹೊಲದಲ್ಲಿ ತನ್ನ ಹೆಂಡತಿ ಜೊತೆ ನಗುಮುಖದಿಂದ ಹಾಡ್ತಾನೆ. ಮಕ್ಕಳು, ಯುವಕರು ಸ್ನೇಹಿತರೊಂದಿಗೆ ಸೇರಿ ತಮಾಷೆ ಮಾಡ್ತಾ ಜಾಲಿಯಾಗಿದ್ದಾರೆ. ರಾಮಾಯಣದಲ್ಲಿ ರಾವಣನ ಆಳ್ವಿಕೆಯಲ್ಲಿದ್ದ ಲಂಕೆಯನ್ನ ಸುಭಿಕ್ಷವಾದ ರಾಜ್ಯ ಅಂತಾರೆ. ಹಾಗೆ ವಿವರಿಸುವಾಗ ಅಲ್ಲಿಯ ಜನ ಸಂಗೀತ, ನೃತ್ಯ, ಹಾಸ್ಯ, ನಟನೆಯಲ್ಲಿ ತೊಡ್ಕೊಂಡಿರೋ ಚಿತ್ರಣ ಕಂಡುಬರುತ್ತೆ. ನಮ್ಮ ಸಮಾಜ ಇವತ್ತು ಹಾಗೆ ಇದೆ ಅಲ್ವಾ? ಇದು ಸುಭಿಕ್ಷದ ಕಾಲವೇ ಅಲ್ವಾ? ವೃತ್ತಿಪರತೆ, ಕ್ವಾಲಿಟಿ ಬಯಸೋರು ಹೇಗಿದ್ರು ಅದನ್ನ ಆಯ್ಕೆ ಮಾಡ್ಕೊಂಡೇ ಮಾಡ್ಕೋತಾರೆ. ನಂದೊಂದು ಪುಟ್ಟ ಬರಹ ಓದ್ತೀನಿ ಕೇಳಿ. ಒಳ್ಳೆ ಕಾಲ ಬಂದೈತೆ ಕಂಡ. ಕಾಲ ಕೆಟ್ಟ ಹೋಯ್ತು, ಜನ ಕೆಟ್ಟೋಗಿದ್ದಾರೆ ಅನ್ನೋ ಮಾತುಗಳು ಫೇಮಸ್ ಆಗಿರೋ ಟೈಮಲ್ಲಿ ನನಗನ್ಸ್ತಿರೋದು ಒಳ್ಳೆ ಕಾಲ ಬಂದಿದೆ ಅಂತ. ಮನುಷ್ಯ ಇದುವರೆಗೂ ಬದುಕಿದ್ದಕ್ಕಿಂತ ಅತ್ಯಂತ ಕಂಫರ್ಟಬಲ್ ಕಾಲದಲ್ಲಿ ನಾವೆಲ್ಲರೂ ಬದುಕಿದೀವಿ ಅಂತ. ಯಾಕಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅದರಲ್ಲಿ ನಾವು ನಂಬರ್ಗಳನ್ನ ಅಳಿಬಹುದು ವಿನಃ ಭಾವನೆಗಳನ್ನಲ್ಲ. ಗ್ಲಾಸಲ್ಲಿ ಎಷ್ಟು ನೀರು ಖಾಲಿ ಇದೆ ಅಂತ ನೋಡೋ ಬದಲು ಎಷ್ಟು ತುಂಬಿದೆ ಅಂತ ನೋಡಿದ್ರೆ ಈ ಗ್ರೋತ್ ಆರ್ಕ್ ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ರಾಜ, ಜಮೀನ್ದಾರ ಹೀಗೆ ಉತ್ತಮ ಸ್ಥಾನದಲ್ಲಿದ್ದು ಸವಲತ್ತುಗಳನ್ನ ಪಡ್ಕೊಂಡವ್ರನ್ನ ಹೊರತುಪಡಿಸಿದ್ರೆ ಎಂದೆಂದಿಗೂ ಮೆಜಾರಿಟಿ ಇರೋ ಸಾಮಾನ್ಯ ಜನರ ಜೀವನದಲ್ಲಿ ನಗು, ವಿಶ್ವಾಸ, ಜೀವನ ಪ್ರೀತಿ, ಆರೋಗ್ಯ, ಶಿಕ್ಷಣ ಇವತ್ತು ಇದೆಲ್ಲವೂ ಇವತ್ತಿನ ಮಟ್ಟಕ್ಕೆ ಹೋಲಿಸಿದ್ರೆ ಹಿಂದೆ ಯಾವ ಕಾಲದಲ್ಲೂ ಈ ಮಟ್ಟಕ್ಕೆ ಸಿದ್ಧಿಸಿರ್ಲಿಕ್ಕಿಲ್ಲ. ಯಾರೋ ಒಬ್ಬ ರಾಜನಿಗೋಸ್ಕರ ಯುದ್ಧ ಮಾಡಿ ಹುಳುಗಳ ಥರ ಸತ್ತೋಗಿರೋರೆಷ್ಟೋ, ತಮ್ಮ ಹುಟ್ಟೆ ಒಂದು ಶಾಪ ಅಂತ ತಿಳಿದು ಮೌಢ್ಯದಲ್ಲಿ ಪ್ರಾಣ ಕಳ್ಕೊಂಡಿರೋರೆಷ್ಟೋ, ಹೆಂಗಸರು ಪಾಡಂತೂ ವಿವರಿಸ್ಬೇಕಾಗಿಲ್ಲ.